Hi hello guys, welcome back to Prasannadhanush YouTube channel. So finally ಇವತ್ತು ಏನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಬಟ್ ಸ್ಟಿಲ್ ನಾವು ಆರ್ ಸಿ ಬಿ ಸಪೋರ್ಟ್ ಮಾಡಲೇಬೇಕಾಗುತ್ತೆ guys. So Hyderabad versus R C B match ಇದೆ ಇವತ್ತು. ಸೊ ಎಲ್ಲರ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅಂತಂದರೆ, ಹೆಚ್ಚು ಕಮ್ಮಿ ಈಗ ತುಂಬ ಜನ ನೆಗೆಟಿವ್ ಆಗಿ ಟ್ರೋಲ್ ಮಾಡ್ತಾ ಇದ್ದಾರೆ. ಏನಪ್ಪ ಅದು ಅಂತಂದರೆ, R C S R H ಅವ್ರು ಮತ್ತೆ ಮುನ್ನೂರನ್ನು ಹೊಡಿತಾರೆ, ನಾನ್ನೂರನ್ನು ಟಾರ್ಗೆಟ್ ಮಾಡ್ತಾರೆ, ಪ್ಯಾಟ್ ಕಮಿನ್ಸ್ ಅವ್ರು ಮತ್ತೆ ಸೈಲೆನ್ಸ್ ಮಾಡ್ತಾರೆ ಅಂತ. ಬಟ್ ಈ ಸತಿ ಅದಾಗೋ ಡೌಟು, ಯಾಕಂದರೆ ನಮ್ಮ ಕಡೆಯೂ ಕೂಡ ಪವರ್ಫುಲ್ ಬ್ಯಾಟಿಂಗ್ ಇದೆ. ಅವ್ರು ಹೆಂಗೆ ಆಡ್ತಾ ಇದ್ದಾರೆ, ಅವ್ರ ಇನ್ಪುಟ್ ಏನು ಗೊತ್ತಾ ಆ್ಯಕ್ಚುಲಿ ಏನಪ್ಪ ಅಂತಂದರೆ, ನಾವು ಹೊಡಿ ಬಡಿ ಆಟ ಆಡೋಕೆ ಹೋದಾಗ ಎಷ್ಟು ಬೇಗ ಔಟ್ ಆಗ್ತೀವಿ ಅಂತಲೂ ಗೊತ್ತಾಗೋಕ್ಕಾಗಲ್ಲ. ಮೇ ಬಿ ನನ್ನ ಪ್ರಕಾರ ಇವತ್ತು ಒಂದು ಸಿಕ್ಸ್ ಸೆನ್ಸ್ ಹೊಡಿತೈತೆ. ಮೇ ಬಿ ಅವರು ಒಂದು ಫಿಫ್ ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರು ಕೂಡ ಇನ್ ಕೇಸ್ ಟಾಸ್ ಗೆದ್ದು, ಸೊ ಒಂದು ನಮ್ಮ ನಮ್ಮ ರೆಕಾರ್ಡ್ ಏನೈತೆ ಫಿಫ್ಟಿ ನೈನು, ಅವ್ರದ್ದು ಲೋಯೆಸ್ಟ್ ಟೋಟಲ್ ಆಗ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಗಾಡ್ ಗ್ರೇಸ್ ಏನಾಗುತ್ತೆ ಅಂತ. ಬಟ್ ಎನಿವೇಸ್ ಇವತ್ತು ಸ್ವಲ್ಪ ಟೀಮ್ಗಳು ಏನು ಚೇಂಜ್ ಮಾಡಿದ್ರು ನಾವಂತೂ ಕ್ವಾಲಿಫೈ ಅಂತೂ ಆಗಲ್ಲ. ಬಟ್ ನಾವು ಬೇರೆಯವ್ರನ್ನ ಕ್ವಾಲಿಫೈ ಆಗೋದನ್ನು ತಡಿಬೋದು. ಮೊದಲನೇದಾಗಿ ನಾವು ಹೈದರಾಬಾದ್ ಮೇಲೆ ನಾವು ಫಸ್ಟ್ ಏನೋ ಒಂದು ಜಿದ್ದಂತ ಇದೆಯಲ್ಲ, ಅದನ್ನು ತೀರ್ಸ್ಕೊಳ್ಳೇಬೇಕು. ಯಾಕಪ್ಪ ಅಂತಂದರೆ ಅವರು ನಮ್ಮನ್ನ ರೆಕಾರ್ಡ್ ಬ್ರೇಕ್ ಮಾಡಿಬಿಟ್ಟು ಟೂ ಏಯ್ಟಿ ಸಮಥಿಂಗ್ ಏನೋ ಸ್ಕೋರ್ ಹೊಡೆದ್ರು. ಸೊ ಇವತ್ತು ಇನ್ ಕೇಸ್ ಏನಾದರೂ R C B first batting ಆಡ್ತಾ ಇದ್ದಾರೆ ಅಂತಂದರೆ, ನನ್ನ ನನ್ನ ಪ್ರಕಾರ ಆ್ಯಕ್ಚುಲಿ will ಜಾಕ್ಸನ್ನ ಮತ್ತು ಫಾಫ್ ಡುಪ್ಲೆಸಿಸ್ ಅವ್ರನ್ನ ಇಬ್ಬರೂ ಓಪನಿಂಗ್ ಕಳಿಸ್ಬೇಕು. Because ತುಂಬ ಏನಪ್ಪ ಅಂತಂದರೆ ಟಿ ಟ್ವೆಂಟಿಲಿ ಅವ್ರದ್ದು ವಿರಾಟ್ ಕೊಹ್ಲಿ ಸ್ಟ್ರೈಕ್ ರೇಟ್ ಇಲ್ದಿರೋ ರೀಸನ್ಗೋಸ್ಕರ ನನಗೊಂಥರ ಅವರೇ ಅವ್ರ ಸ್ಟ್ರೈಕ್ ರೇಟ್ ಮೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಓಪನಿಂಗ್ ಆಡ್ತಾ ಇದ್ದಾರೇನೋ ಅಂತ ಅನ್ನಿಸ್ತಾ ಇದೆ. ಬಟ್ ವಿರಾಟ್ ಕೊಹ್ಲಿ ಆ ಥರ ಬ್ಯಾಟ್ಸ್ಮನ್ ಅಲ್ಲ. ವಿರಾಟ್ ಕೊಹ್ಲಿ ಎಂಡೋರ್ಗೂ ಆಡುವಂಥ ಬ್ಯಾಟ್ಸ್ಮನು. ಒಂದು ಹತ್ತು ಬಾಲ್ ಎಕ್ಸ್ಟ್ರಾ ತೊಗೊಂಡ್ರು, ಬಟ್ ಲಾಸ್ಟಲ್ಲಿ ಸ್ಟ್ರೈಕ್ನ ತುಂಬ ಚೆನ್ನಾಗಿ ಬೂಸ್ಟ್ ಮಾಡ್ತಾರೆ ಅಂತಲೇ ಗೊತ್ತಿರುತ್ತೆ ಅವ್ರಿಗೆ. ಸೊ ಬಟ್ ಅವರು ಏನು ಮಾಡ್ತಾಯಿದ್ದಾರೆ, ಓಪನಿಂಗಲ್ಲಿ ಇಳಿಯೋಕೆ ಹೋಗಿ ಬೇಗ ಔಟ್ ಆಗೋದು ಅದೆಲ್ಲ ಆಗ್ತಾಯಿದೆ. ಬಟ್ ನನ್ನ ಪ್ರಕಾರ will Jackson ಅವರು ಓಪನಿಂಗ್ ಬರಬೇಕು. ಯಾಕಂದರೆ will Jackson ಅವರು ಕಮ್ಮಿ ಬಾಲ್ಸಲ್ಲಿ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಒಂದು ಟೆನ್ ಫಿಫ್ಟೀನ್ ಬಾಲ್ಸ್ ಆಡಿದ್ರು ಒಂದು fifty runs forty five runs ಹೊಡಿಯೋ ಕ್ಷಮತೆ ಜಾಸ್ತಿ ಇದೆ ಅವ್ರ ಹತ್ರ ಆ್ಯಕ್ಚುಲಿ. ಸೊ ಅದ್ರ ಬದಲು ಓಪನಿಂಗಲ್ಲಿ ನನಗೆ ಲೈಕ್ ಫಾಫ್ ಮತ್ತು will Jackson ಆಡಿಸಿ ಸೆಕೆಂಡ್ ಡೌನ್ಗೆ ವಿರಾಟ್ ಕೊಹ್ಲಿ ಬರಬೇಕು ಅಂತ ನನ್ನ ಪ್ರಕಾರ ಅನಿಸ್ತದೆ. ಯಾಕಂದರೆ ಈಗಾಗಲೇ ರಜತ್ ಪಾಟಿದಾರ್ ಫಾರ್ಮಲ್ಲಿದ್ದಾರೆ, ನಿಮ್ಗೆ ಗೊತ್ತೇ ಇದೆ. ಸೊ ಮುಂಬೈ ಮೇಲೆ ಚೇಸ್ ಮಾಡ್ಬೇಕಾದ್ರು ಅಷ್ಟೇ, ಸಾರಿ ಹೈದರಾಬಾದ್ ಮೇಲೆ ಮಾಡ್ಬೇಕಾದ್ರೂ ಅಷ್ಟೇ, ಫಸ್ಟ್ ಬ್ಯಾಟಿಂಗ್ ಆಡ್ಬೇಕಾದ್ರೆ ಚೆನ್ನಾಗಿ ಕೂಡ ಆಡಿದ್ರು ಅವರು ಕೂಡ. ಸೊ ಫಾಫ್ ಅವರು ಫಾರ್ಮಲ್ಲಿದ್ದಾರೆ ಆ್ಯಂಡ್ ವಿರಾಟ್ ಕೊಹ್ಲಿ ಅವರು ಫಾರ್ಮಲ್ಲಿದ್ದಾರೆ. ಹೆಚ್ಚು ಕಮ್ಮಿ ಎಲ್ಲರೂ ಆನ್ the way ಎಲ್ಲ ಕುಡ್ಕೊತ ಇದ್ದಾರೆ. Will Jackson ಅವರು ಕೂಡ ಫಿಫ್ಟಿ ಮಾಡಿದ್ರು, ಪಾಟಿದಾರ್ ಅವರು ಕೂಡ ಫಿಫ್ಟಿ ಮಾಡಿದ್ರು. ಸೊ ಕೋಲ್ಕತ್ತಾ ಮೇಲೆ ಅವ್ರು ಆಡಿದ್ದು ಫಿಫ್ಟಿ. ಸೊ ಆ್ಯಕ್ಚುಲಿ ಚೆನ್ನಾಗೇ ಬಂತು, ಟ್ವೆಂಟಿ ತ್ರೀ ಬಾಲ್ಸಲ್ಲಿ ಫಿಫ್ಟಿ ಮಾಡಿದ್ರು ಅವರು ರಜತ್ ಪಾಟಿದಾರ್ ಅವರು. ಸೊ ಒಂಥರ ಹೇಳ್ಬೇಕು ಅಂತಂದರೆ one of the best innings ಆಡಿದ್ರು ಈ ಸೀಸನಲ್ಲಿ ಅಂತ ಹೇಳ್ಬೋದು ರಜತ್ ಪಾಟಿದಾರು. ಸೊ ಡಿ ದಿನೇಶ್ ಕಾರ್ತಿಕ್ ಅವರು ಅಬ್ವಿಯಸ್ಲಿ ನಿಮ್ಮ ಫಾರ್ಮಲ್ಲಿ ಇದ್ದೇ ಇದೆ, ಅವರೇ ಇವಾಗ ನೆಕ್ಸ್ಟ್ ಒಂಥರ ಬೆಸ್ಟ್ ಫಿನಿಷರ್ ಆಗ್ತದೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಅಂತಲೇ ಹೇಳ್ಬೋದು. ಬಟ್ ಎನಿವೇಸ್ ಗೈಸ್, ಒಂಥರ ಇವತ್ತೇನಿಲ್ಲ, ಏನು ಎಕ್ಸ್ಪೆಕ್ಟೇಷನ್ಸ್ ಏನೂ ಇಲ್ಲ. ಬಟ್ ನಮ್ಗೆ ಏನಪ್ಪ ಅಂದರೆ ಎಂಟರ್ಟೈನ್ ಬೇಕಷ್ಟೇ. ಎಂಟರ್ಟೈನ್ ಮಾಡಬೇಕು ಅಂದರೆ ಏನು ಮಾಡಬೇಕಾಗುತ್ತೆ, ಹೊಡಿ ಬಡಿ ಅಂತ ಹೊಡಿಬೇಕಾಗುತ್ತೆ ಅಷ್ಟೇ. ಬಂದ ಬಾ ಸಿಕ್ಸು ಫೋರು ಔಟ್ ಆಗಬೇಕಾದ್ರೆ ಹಂಗೆ ಔಟ್ ಆಗು, ಏನು ಬೇಜಾರಿಲ್ಲ, ಪರವಾಗಿಲ್ಲ. ಬಟ್ ಈ ಸತಿ ಹೊಡಿ ಬಡಿ ಆಟ ಆಡಬೇಕು. ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಹೈದರಾಬಾದ್ ಪಿಚ್ಚು ಗುರು, ಫ್ಲಾಟ್ ಪಿಚ್ಚು. ಆ್ಯಕ್ಚುಲಿ ನಾನೊಂದು ವೀಡಿಯೋ ನೋಡ್ತಾ ಇದ್ದೆ, ಪ್ಯಾಟ್ ಕಮಿನ್ಸ್ ಅವ್ರು ವಿರಾಟ್ ಕೊಹ್ಲಿ ಹತ್ರ ಬಂದ್ಬಿಟ್ಟು ಏನೋ ಕೋಚಸ್ ಎಲ್ಲ ಮಾತಾಡ್ತಿದ್ದಾರೆ ಅಂದರೆ ಫ್ಲಾಟ್ ಪಿಚ್ ಮಾಡೋಕೆ ಹೇಳ್ತಾ ಇದ್ದಾರೆ ಅಂತ. ಸೊ ಫ್ಲಾಟ್ ಪಿಚ್ ಮಾಡಿದಾಗ ಇನ್ನೂ ಬ್ಯಾಟಿಂಗ್ ತುಂಬ ಹೆಲ್ಪ್ ಆಗುತ್ತೆ. ಸೊ ಅವ್ರದ್ದು ಬ್ಯಾಟಿಂಗ್ ಸ್ಟ್ರಾಂಗ್ ಇದೆ, ನಾನು ಇಲ್ಲ ಅಂತ ಒಪ್ಕೊಂತಲ್ಲ. ಬಟ್ ನಮ್ಮದು ಬೌಲಿಂಗ್ ವೀಕ್ ಇದೆ, ಅವ್ರದ್ದು ಬೌಲಿಂಗ್ ಒಂದು ಸುಮಾರು ಪರವಾಗಿಲ್ಲ. ಅವ್ರದ್ದು ಏನು ಅಂತ ಕನ್ಸಿಕ್ಯೂಟಿವ್ ಇನ್ನಿಂಗ್ಸಲ್ಲಿ ಏನೋ ನಾನು ಬೌಲಿಂಗ್ ನೋಡಿಲ್ಲ, ಎಕ್ಸೆಪ್ಟ್ ನಟರಾಜನ್ ಅವ್ರನ್ನ ಬಿಟ್ಟರೆ ಭುವನೇಶ್ವರ್ ಕುಮಾರ್ ಭುವನೇಶ್ವರ್ ಅವರು ಕೂಡ ತುಂಬ ಎಕನಾಮಿಕಲಲ್ಲಿ ಮಾಡಿಲ್ಲ ಅವರು. Because Bhuvneshwar ಅವರು ವಿಕೆಟ್ ಟೇಕರ್ಗಿಂತ ಎಕನಾಮಿಕಲ್ ಬೌಲರ್ ಅಂತಲೇ ಲೈಕ್ ಹೆಸರುವಾಸಿ. ಅವರು ಕೂಡ ಈ ಸತಿ ಎಕನಾಮಿಕಲಲ್ಲಿ ಕಾಣಿಸ್ಕೊಂತಲ್ಲ, ಮಿನಿಮಮ್ ಟೆನ್ ಪ್ಲಸ್ ಇದೆ ಅವ್ರದ್ದು ಎಕಾನಮಿ ಇವಾಗ. ಸೊ ಒಟ್ನಲ್ಲಿ ಇಬ್ಬರದು ಬ್ಯಾಟಿಂಗ್ ತುಂಬ ಡೆಪ್ತ್ ಇದೆ ಆ್ಯಂಡ್ ಬ್ಯಾಟಿಂಗ್ ತುಂಬ ಸ್ಟ್ರಾಂಗ್ ಇದೆ. ಸೊ ಆರ್ ಸಿ ಬಿ ಅವರು ಇದನ್ನು ಯುಟಿಲೈಸ್ ಮಾಡ್ಕೊಬೇಕಾಗುತ್ತೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಈ ಸತಿ ನನಗೆ ಫ್ಯಾಫ್ ಫಾಫ್ ಜಾಗ ಫಾಫ್ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಮ್ಯಾಕ್ಸ್ವೆಲ್ನ ಆಡಿಸ್ಲೇಬೇಕು. ಪರವಾಗಿಲ್ಲ, ನಿನ್ನ ಕಾನ್ಫಿಡೆನ್ಸ್ ಇಲ್ವಾ, ನೀನು ಝೀರೋಗೆ ಔಟ್ ಆಗೋರು ಪರವಾಗಿಲ್ಲ. ನನಗೆ ಗ್ರೀನ್ ಬದಲು ಮ್ಯಾಕ್ಸೇ ಮ್ಯಾಕ್ಸ್ವೆಲ್ಲೇ ಆಡಬೇಕು ಅಂತ ಅನಿಸ್ತೈತೆ. Because batting ತುಂಬ ಸ್ಟ್ರಾಂಗ್ ಆಗುತ್ತೆ ಗೈಸ್. ಇನ್ ಕೇಸ್ ಏನಾದರೂ ಮ್ಯಾಕ್ಸ್ವೆಲ್ ಕ್ಲಿಕ್ ಆಯಿತು ಅಂತಂದರೆ ಆ ಮನುಷ್ಯ ಹೊಡಿಯೋದು ಹೆಂಗೆ ಒಂಥರ ಒಂಥರ ನಾಯಿ ಹಿಡಿ ಪೇ ಹಿಡಿ ಅಂತಲೇ ಹೇಳ್ಬೋದು. ಸೊ ಟೋಟಲಿ ಇವತ್ತೊಂಥರ ಆರ್ ಸಿ ಬಿ ಮೇಲೆ ಒಂದು ಹೋಪ್ ಇಟ್ಕೊಂಡಿದ್ದೀವಿ. ಲೋ ಸೊ ಏನಾಗುತ್ತೆ ನೋಡೋಣ. ಬಟ್ ನನ್ನ ಪ್ರಕಾರ ಇವತ್ತು ಆರ್ ಸಿ ಬಿ ಗೆಲ್ಲೇಬೇಕು ಗುರು, ಇಲ್ಲ ಅಂತಂದ್ರೆ ತುಂಬ ಕಷ್ಟ. ಇಲ್ಲ ಸೋತ್ರು ಪರವಾಗಿಲ್ಲ, ಈ ಕೋಲ್ಕತ್ತಾ ಮೇಲೆ ಯಾವ ಥರ ಆಯಿತೋ ಅದೇ ರೀತಿ ಸೋಲಿ, ಬೇಜಾರಿಲ್ಲ. ಬಟ್ ಗೆಲ್ಲಬೇಕಾರಂತೂ ಒಂಥರ ಮಾನ್ಸ್ಟರ್ ಹ್ಯೂಜ್ ಮಾರ್ಜಿನಲ್ಲೇ ಗೆಲ್ಲಬೇಕು. ನಾವು ಹೈದರಾಬಾದ್ ತೋರಿಸ್ಬೇಕು ನಾವು ಯಾವ ಥರ ಸ್ಟ್ರಾಂಗ್ ಟೀಮ್ ಇದ್ದೀವಿ ಅಂತ, ನಮ್ಮ ಹತ್ರ ಯಾಕೆ ಅಷ್ಟು ರೆಕಾರ್ಡ್ಸ್ಗಳಿದೆ, ಯಾಕೆ ನಮ್ಗೆ ಹತ್ರ ಫ್ಯಾನ್ ಬೇಸ್ ಇದೆ ಅಂತ ಅವ್ರಿಗೆ ತೋರಿಸ್ಬೇಕಾಗುತ್ತೆ ಈ ಸತಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then.